ನೋಡಿ, ಅರಮನೆಯ ಒಳಗಡೆ ಚಾಮುಂಡಿ ತಾಯಿಯ ಪೂಜೆ, ತಾಯಿಯ ಉತ್ಸವ ಮೂರ್ತಿಗೆ ಅರ್ಚಕರು ಪೂಜೆಯನ್ನ ಸಲ್ಲಿಸ್ತಾ ಇದ್ದಾರೆ. ಮೈಸೂರಿನ ಅರಮನೆಯನ್ನ ಪ್ರವೇಶಿಸಿದೆ ಉತ್ಸವ ಮೂರ್ತಿ. ನಾಡ ದೇವತೆಗೆ ಅಲಂಕಾರ ಮಾಡ್ತಾ ಇದ್ದಾರೆ ಅರ್ಚಕರು. ಇಂದು ಚಿನ್ನದ ಅಂಬಾರಿ ಮೇಲೆ ತಾಯಿ ಚಾಮುಂಡೇಶ್ವರಿಯನ್ನ ಕಣ್ತುಂಬಿಕೊಳ್ಳುವಂತಹ ಸಂದರ್ಭ. ನೋಡಿ, ಪ್ರತಿ ಬಾರಿಯೂ ಕೂಡ ತಾಯಿ ಚಾಮುಂಡೇಶ್ವರಿಯನ್ನ ಕಣ್ತುಂಬಿಕೊಳ್ಬೇಕು ಅಂದ್ರೆ ಬೆಟ್ಟ ಹತ್ಬೇಕು. ಆದ್ರೆ ಈ ಬಾರಿ ತಾಯಿ ಅಂದ್ರೆ ಪ್ರತಿ ಬಾರಿ ಮೈಸೂರಿ ಈ ಒಂದು ದಸರಾ ಸಂದರ್ಭದಲ್ಲಿ ತಾಯಿಯೇ ಸ್ವತಃ ಅಂಬಾರಿಯನ್ನ ಏರೋದಕ್ಕೆ, ಭಕ್ತರನ್ನ ಆಶೀರ್ವಾದಿಸೋದಕ್ಕೆ ಬರುವಂತಹ ಸಂದರ್ಭ ಇದು. ಈ ಚಾಮುಂಡಿ ಬೆಟ್ಟದಿಂದ ಕರೆತರಬೇಕಾದ್ರೂ ಕೂಡ ಅಲ್ಲಿ ಪೂಜೆಯನ್ನ ನೆರವೇರಿಸ್ತಾ ಇತ್ತು. ಅಲ್ಲಿ ಅಲಂಕಾರವನ್ನ ಮಾಡಿ ಮೆರವಣಿಗೆ ಮುಖಾಂತರವಾಗಿ ಈಗ ಅರಮನೆಗೆ ಬಂದು ತಲುಪಿದ್ದಾಗಿದೆ ಉತ್ಸವ ಮೂರ್ತಿ. ಇಲ್ಲಿ ಅಂಬಾರಿಯಲ್ಲಿಟ್ಟು ಈಗ ವಿಶೇಷವಾದ ಅಲಂಕಾರವನ್ನ, ಪೂಜೆಯನ್ನ ತಾಯಿಗೆ ನೆರವೇರಿಸಲಾಗತ್ತೆ. ಆ ಒಂದು ಪ್ರಕ್ರಿಯೆ ಈಗ ಸದ್ಯ ಆರಂಭ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಅದೇ ಜಂಬೂ ಸವಾರಿಯೇ ಇವತ್ತಿನ ಮೇನ್ ಹೈಲೈಟ್. ಅಂದ್ರೆ ಇವತ್ತಿನ ಜಂಬೂ ಸವಾರಿಯನ್ನ ಕಣ್ತುಂಬಿಕೊಳ್ಳೋದಕ್ಕೆ ಆ ಗಜಪಡೆಯ ಮೇಲೆ ಅಂಬಾರಿಯನ್ನ ಇರಿಸಿ ಅದರಲ್ಲಿ ತಾಯಿ ಚಾಮುಂಡೇಶ್ವರಿಯನ್ನ ಕಣ್ತುಂಬಿಕೊಳ್ಳೋದಕ್ಕೇನೆ ಈಗಾಗಲೇ ಲಕ್ಷಾಂತರ ಸಂಖ್ಯೆಯಲ್ಲಿ ಜನರು ಕಾದಿದ್ದಾರೆ. ಲಕ್ಷಾಂತರ ಸಂಖ್ಯೆಯಲ್ಲಿ ಬೇರೆ ಬೇರೆ ಭಾಗದಿಂದ ಮೈಸೂರಿಗೆ ಜನ ಆಗಮಿಸಿದ್ದಾರೆ. ಈಗ ನಾವು ನೋಡ್ತಾ ಇರೋ ಹಾಗೆ ಒಂದು ಏನೆಲ್ಲ ಸಂಪ್ರದಾಯಗಳಿದೆ, ಈ ಹಿಂದಿನಿಂದಲೂ ಪಾಲಿಸ್ಕೊಂಡು ಬಂದಂತಹ ಸಂಪ್ರದಾಯಗಳು ಅದೆಲ್ಲವೂ ಕೂಡ ಕಟ್ಟುನಿಟ್ಟಾಗಿ ಆಚರಿಸ್ಕೊಂಡು ಬರ್ತಾ ಇರುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಚಾಮುಂಡಿ ತಾಯಿಯನ್ನ ಅಲಂಕಾರಗೊಳಿಸುವಂತಹ ಪ್ರಕ್ರಿಯೆಗಳು ಈಗ ನಡೀತಾ ಇದೆ. ಚಾಮುಂಡಿ ಬೆಟ್ಟದಿಂದ ಕರೆತರುವಂತಹ ಸಂದರ್ಭದಲ್ಲೂ ಕೂಡ ಅಲ್ಲೂ ವಿಶೇಷವಾದ ಪೂಜೆಗಳಾಗಿದ್ದನ್ನ ನಾವು ಗಮನಿಸಿದ್ವಿ. ಅಂದ್ರೆ ಅಲಂಕೃತಗೊಂಡಂತಹ ನಾಡ ದೇವತೆಯನ್ನ ಪೂಜಿಸಿ ನಂತರದಲ್ಲಿ ಉತ್ಸವ ಮೂರ್ತಿಯನ್ನ ಮೆರವಣಿಗೆ ಮುಖಾಂತರವಾಗಿ, ಅಂದ್ರೆ ಮಾರ್ಗ ಮಧ್ಯದಲ್ಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಅಲ್ಲಿ ನಿಂತು ನಮಸ್ಕರಿಸಿದಂತಹ ಸಂದರ್ಭಗಳನ್ನ ಕೂಡ ನಾವು ನೋಡಿದ್ವಿ. ಆ ರೀತಿ ರೋಡ್ನ ಮುಖಾಂತರವಾಗಿ ಅರಮನೆ ಮೈದಾನವನ್ನ ತಲುಪಾಗಿದೆ. ಅಲ್ಲಿ ಈಗ ಅಂಬಾರಿಯಲ್ಲಿ ನಾಡದೇವತೆಯನ್ನ ಕೂರಿಸಿ ಅಲ್ಲಿ ಅಲಂಕಾರವನ್ನ ಮಾಡಿ ಪೂಜೆಯನ್ನ ನೆರವೇರಿಸಲಾಗತ್ತೆ. ಆ ಒಂದು ಪ್ರಕ್ರಿಯೆ ಒಂದು ಭಾಗದಲ್ಲಿ ನಡೀತಾ ಇದೆ.